ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಹನುಮಾನ್ ಚಾಲೀಸವನ್ನು ಯಾವಾಗ ಮತ್ತು ಹೇಗೆ, ಎಷ್ಟು ಬಾರಿ ಪಠಿಸಬೇಕು? ಚಾಲೀಸವನ್ನು ಪಠಿಸುವುದು ತುಂಬ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಹನುಮಾನ್ ಚಾಲೀಸವನ್ನು ಪ್ರತಿದಿನ ಪಠಿಸುವುದರಿಂದ ಜೀವನದಲ್ಲಿನ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. Hanuman Chalisa ಪಠಿಸುವಾಗ ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಒಂದು, ಹನುಮಾನ್ ಚಾಲೀಸವನ್ನು ಹೇಗೆ ಪಠಿಸಬೇಕು? ಹನುಮಾನ್ ಚಾಲೀಸವನ್ನು ಎಂದಿಗೂ ದೊಡ್ಡ ಧ್ವನಿಯಲ್ಲಿ ಪಠಿಸಬಾರದು. ಯಾವಾಗಲೂ ಮಿತವಾದ ಧ್ವನಿಯಲ್ಲಿ ಪಠಿಸಿ ಮತ್ತು ನಿಮ್ಮ ಉಚ್ಚಾರಣೆಯಲ್ಲಿ ಯಾವುದೇ ತಪ್ಪು ಆಗದಂತೆ ನೋಡಿಕೊಳ್ಳಿ. Hanuman Chalisa ವನ್ನು ಆತುರದಿಂದ ಪಠಿಸಬಾರದು. ಬದಲಾಗಿ ಪ್ರತಿಯೊಂದು ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಪಠಿಸಬೇಕು. Hanuman Chalisa ವನ್ನು ಎಷ್ಟು ಬಾರಿ ಪಠಿಸಬೇಕು? Hanuman Chalisa ವನ್ನು ಒಂದು, ಮೂರು, ಏಳು, ಒಂಬತ್ತು ಅಥವಾ ಹನ್ನೊಂದು ಬಾರಿ ಪಠಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. Hanuman Chalisa ವನ್ನು ಏಳು ಅಥವಾ ಇಪ್ಪತ್ತೊಂದು ದಿನಗಳ ಕಾಲ ನಿರಂತರವಾಗಿ ಪಠಿಸುವುದರಿಂದ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. Hanuman Chalisa ಓದುವ ಸರಿಯಾದ ಮಾರ್ಗ ಯಾವುದು? Hanuman Chalisa ಪಠಿಸುವಾಗ ಕೆಂಪು ಬಟ್ಟೆಗಳನ್ನು ಧರಿಸುವುದು ತುಂಬ ಶುಭವೆಂದು ಪರಿಗಣಿಸಲಾಗಿದೆ. ಇದಾದ ನಂತರ ಶುದ್ಧ ತುಪ್ಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ Hanuman Chalisa ಪಠಿಸಲು ಪ್ರಾರಂಭಿಸಿ. ನಂತರ ನಿಮ್ಮ ಮನಸ್ಸಿನಲ್ಲಿ ಹನುಮಂತನನ್ನು ನೆನೆಸಿಕೊಳ್ಳಿ. Hanuman Chalisa ಪಠಿಸುವಾಗ ನಿಮ್ಮ ಮುಖವು ಪೂರ್ವ ಅಥವಾ ದಕ್ಷಿಣದ ಕಡೆಗೆ ಇರಬೇಕು. ನಾಲ್ಕನೆಯದಾಗಿ, ಯಾವ ಸಮಯದಲ್ಲಿ ಪಠಿಸಬೇಕು? Hanuman Chalisa ವನ್ನು ಬೆಳಗ್ಗೆ ಅಥವಾ ಸಂಜೆ ಪಠಿಸಬಹುದು. ಆದಾಗ್ಯೂ ಬೆಳಗ್ಗೆ ನಾಲ್ಕರಿಂದ ಐದರ ನಡುವೆ ಮತ್ತು ರಾತ್ರಿ ಮಲಗುವ ಮುನ್ನ Hanuman Chalisa ಪಠಿಸುವುದರಿಂದ ತುಂಬ ಶುಭವೆಂದು ಪರಿಗಣಿಸಲಾಗಿದೆ. ಮಂಗಳವಾರ ಮತ್ತು ಶನಿವಾರ Hanuman ಚಾಲೀಸಾವನ್ನು ಏಳು ಬಾರಿ ಪಠಿಸುವುದರಿಂದ ವಿಶೇಷ ಪ್ರಯೋಜನಗಳು ದೊರೆಯುತ್ತವೆ ಎಂದು ನಂಬಲಾಗಿದೆ. Hanuman Chalisa ವನ್ನು ಯಾವಾಗ ಪಠಿಸಬಾರದು?
ಸೂತಕದ ಅವಧಿಯಲ್ಲಿ ಮಾಂಸ ಮತ್ತು ಮದ್ಯ ಸೇವಿಸಿದ ನಂತರ ಮತ್ತು ಸ್ನಾನ ಮಾಡದೆ ಹನುಮಾನ್ ಚಾಲೀಸಾವನ್ನು ಪಠಿಸಬಾರದು. ಇದಲ್ಲದೆ ಶುದ್ಧ ಮನಸ್ಸಿನಿಂದ ಪಠಿಸಿ. ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರಿ. ಜೈ ಹನುಮಾನ್.